ಪ್ರಿಯ ವೀಕ್ಷಕರೇ, ಪಬ್ಲಿಕ್ ನ್ಯೂಸ್ ಸಿಕ್ಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದ ಶರಣು ಹೂಗಾರ ಹಾಗೂ ತಾಲೂಕು ಕಾರ್ಯಾಧ್ಯಕ್ಷರಾದ ನಿಂಗರಾಜ ಗೊರಗುಂಡಗಿ, ದೇವರ ಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದ ಸಿದ್ದರಾಮಪ್ಪ ಅವಟಿ ಅವರು ಬಸವನ ಬಾಗೇವಾಡಿಯಿಂದ ಇಂಗಳೇಶ್ವರ ಅವರಿಗೆ ನಡೀತಾ ಇರುವಂತಹ ಡಾಂಬರೀಕರಣವನ್ನ ಪರಿಶೀಲನೆ ಮಾಡಿದಾಗ ಕಂಡುಬಂದ ಭಾರಿ ಕಳಪೆ ಕಾಮಗಾರಿ ಈ ಅವ್ಯವಹಾರದ ಬಗ್ಗೆ ಪಿಡಬ್ಲ್ಯೂಡಿ ಆಫೀಸರ್ಗಳಿಗೆ ತಿಳಿಸಿದಾಗ ಪಿಡಬ್ಲ್ಯೂಡಿ ಆಫೀಸರ್ಗಳು ರೌಡಿಗಳಂತೆ ವರ್ತಿಸಿದರು. ಆದ ಕಾರಣ ಕೆಲವು ಗಂಟೆಗಳ ಕಾಲ ಡಾಂಬರೀಕರಣವನ್ನು ಮಾಡುವುದನ್ನ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದ ಶರಣು ಹೂಗಾರ ಅವರ ತಂಡದಿಂದ ಡಾಂಬರೀಕರಣ ಮಾಡುವುದನ್ನು ನಿಲ್ಲಿಸಲಾಯಿತು. ಇದರಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕೂಡ ಈ ಅವ್ಯವಹಾರದಲ್ಲಿ ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದನ್ನ ಜಯ ಕರ್ನಾಟಕ ಸಂಘಟನೆಯವರು ಖಂಡಿಸಿದ್ದನ್ನ ಕಂಡು ತಕ್ಷಣ ಆಲೂರ ಕಂಪನಿಯ ಸೂಪರ್ವೈಸರ್ ಎಚ್ಚೆತ್ತುಕೊಂಡು ತಮ್ಮ ತಪ್ಪನ್ನ ಒಪ್ಪಿಕೊಂಡು ಎಸ್ಟಿಮೇಟ್ ಕಾಪಿಯ ಪ್ರಕಾರ ಮೂವತ್ತು ಎಂಎಂ ಡಾಂಬರೀಕರಣ ಮಾಡ್ತೇವೆ ಅಂತ ಭರವಸೆ ನೀಡಿದ್ರು. ಬಸವನ ಬಾಗೇವಾಡಿ ಕ್ಷೇತ್ರದ ಜನತೆ ಈ ಕ್ಷೇತ್ರದ ಮಾನ್ಯ ಶಾಸಕರು ಆದ ಮತ್ತು ಸಚಿವರು ಆದ ಶಿವಾನಂದ ಪಾಟೀಲ್ ಅವರ ಮೇಲೆ ಈ ಭಾಗದ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾರೆಂದು ಅವರ ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ಆರಿಸಿ ತಂದಿದ್ದಾರೆ. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ ಅಂತ ಸಾರ್ವಜನಿಕರು ಮತ್ತು ಜಯ ಕರ್ನಾಟಕ ಸಂಘಟನೆಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿಯಿಂದ ಎಚ್ಚೆತ್ತುಕೊಂಡು ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾರೆ ಅನ್ನೋದನ್ನ ಪಿಡಬ್ಲ್ಯೂಡಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಕಾರ್ಯವನ್ನ ಕಾದು ನೋಡಬೇಕಿದೆ. ವರದಿ Shrishail Gurugundagi, Public News six channel ಉಪಸಂಪಾದಕರು, ವಿಜಯಪುರ.
ತೋರ್ಸ್ರಿ.
ಈ ಕಡೆ ಮಗ್ಲಾಟ ನೀನು.
ಇಲ್ಲೇ ಬಿಡು, ಅವ್ ತೋರ್ಸ್ರಿ ಈಗ ಇಲ್ಲಿ.
ನೀ
ಮೈತ್ ಮುಗಿತು ಹಳಿದು ತೋರ್ಸ್ರಿ ಅಲ್ಲಿ. ಮುಗಿತು ಹಡ್ದು ಅಟ್ಟೆ ನಾವು ಕೊಡ್ತದ್ರಿ ಅದನ್ನ. ಅದನ್ನ ಹಳಿದ ನನಗೇನು ಉಣ್ತಿನ ಕೊಡ್ತಾಕ ಎಲ್ಲ ಕೊಡ್ತಾಕ.
ಹಾಕ್.
ಚೆಕ್ ಮಾಡ್ರಿ ಸರ್.
ನೋಡಿ ಚೆಕ್ ಮಾಡ್ರಿ.
ಈಗ ತೋ ಇಲ್ಲಿ ಇಲ್ಲೇ ನೋಡ, ತಾನೇ ಹೇಳ್ತದ ಈಗ.
ಈಗ ಸಾವಿರ ನೋಡ್ರಿ, ವಿಡಿಯೋ ಮಾಡ್ರಿ ನೋಡಿ, ಬೇಕಂದ್ರೆ ನೋಡ್ಕೊರಿ.
ವಿಡಿಯೋ ಮಾಡ್ರಿ ಅದನ್ನ, ವಿಡಿಯೋ ಮಾಡಿ
ನೋಡಿ ಮಾಡ್ರಿ, ತೋರ್ಸ್ರಿ.
ಹಾ, ಇಡ್ರಿ ಇಡ್ರಿ ಸರ,
ಹೇಳ್ರಿ ಸಾಹೇಬ್ರ.
ನೀವು ಹಡದಲ್ಲೇ ರೀ.
ಡಿಪಾರ್ಟ್ಮೆಂಟ್ದವ್ರ.
ವಿಡಿಯೋ ಬೇಡ್ರಿ, ಅದನ್ನ ಸರಿ ಸರಿ ಬೇಡ್ರಿ ನೀವು.
ಅದು ಏನು ಅದು ಅದನ್ನ ಏನು ಮಾಡ್ಬೇಡ್ರಿ.
ಅದನ್ನೇನು ಸರಿ ಸರಿ ಬೇಡ್ರಿ.
ಇಲ್ಲ ಇಲ್ಲ.
ಮತ್ತ
ಏನ್ರಿ?
ಈಗ ಎಷ್ಟದ್ರಿ?
ನೀವ್ ಹೇಳಿರಲ್ಲ ತರ್ಟಿ ಅದತ್ತೇಳಿ,
ಇಲ್ರಿ, ಅದೇ ತರ್ಟಿ ಇಡ್ಬೇಕಲ್ರಿ, ನಮಗೆ ಗೊತ್ತಾಗಲ್ಲ.
ಆಗಲೇ ಮತ್ತೆ ಇಟ್ಟೆ ಚೆಕ್ ಮಾಡಿರಲ್ಲ ಅಲ್ಲಿ.
ಅಲ್ರಿ, ಡಿಪಾರ್ಟ್ಮೆಂಟ್ದವ್ರ ನಿಮಗ್ ಗೊತ್ತಾಗಿರ್ಲಿಲ್ಲ ಅಂತಂದ್ರ ಮತ್ತೆ ಯಾರಿಗ್ ಗೊತ್ತಾಗತ್ತ?
ಮತ್ತೆ ಹೆಚ್ಚು ಕಮ್ಮಿ ನಾಲ್ಕಕ್ಕಲ್ರಿ ಇದು, ನಾಲ್ಕಕ್ಕಲ್ರಿ.
ಹಾ ರೀ.
ಹೆಂಗ ನಾಗ್ರಿ?
ತರ್ಟಿ ಏಟ್ ಮೂವತ್ತತ್ತು ನೋಡ್ರಿ.
ಆ ಮೂವತ್ತಂದ
ಅಲ್ಲ, ನಾವ್ ನೀವ್ ಅಂದಿದ್ದದು ಎಸ್ಟಿಮೇಟ್ ಕಾಪಿ ಪ್ರಕಾರ ಏನೈತಿ ಅದನ್ನ ನೋಡ್ಬೇಕು ನಾವು.
ಕಾಣಲ್ಲ ಅಲ್ಲೇ ನೋಡಿ.
ನೀವು ಆಕ್ಚುಲಿ ಹೇಳ್ಬೇಕಂತಂದ್ರ
ಈಗ ಹೇಗಪ್ಪ ಅವ್ರು ಮೂವ ಇಳ್ಸಾರಲ್ಲ. ಹಾ ಹಾಂ, ಅದನ್ನ ತೋರ್ಸ್ರಿ, ಅದನ್ನು ತೋರ್ಸ, ಅದನ್ನು ತೋರ್ಸ್ರಿ ಈಗ.
ಅದು ಅದನ್ನು ಅದನ್ನು ಇಲ್ಲ. ಒತ್ರಿ ಏನೋ ಒಳಗ್ ಒತ್ರಿ ಆದ್ರೆ.
ಸಾಕ್ರೆ? ಹಾಂ, ಮೂವತ್ತ ಅದನ್ನು ತೋರ್ಸ್ರಿ.
ಐತ್ರಿ ಈಗ ಐತ್ರಿ.
ಹೌದ್ರಿ, ನೀವು ಈಗ ಇದನ್ನ ತೋರ್ಸ್ರಿ.
ಡಿಪಾರ್ಟ್ಮೆಂಟ್ದವ್ರು ನೀವೇ ಹೇಳತ್ರಿ, ಐತೇನ್ ಹೇಳ್ರಿ.
ಸಾಹೇಬ್ರ, ಕೆಲಸ ಬಂದ್ ಮಾಡ್ರಿ, ಬಂದ್ ಮಾಡಿ.
ಐತೇನ್ರಿ ಡಿಪಾರ್ಟ್ಮೆಂಟ್ದವ್ರು?
ಇಲ್ಲ ಅಂತಂದ್ರ ಅದು ಪೂರ ಅಲ್ಲಿ
ಕರೆಕ್ಟ್ ಬರ್ತದೆ.
ಅಲ್ಲ, ಈಗ ನೀವು ಅಲ್ಲಿ ಚೆಕ್ ಮಾಡ್ರಿ, ತರ್ಟಿ ಎಮ್ ಎಮ್ ಇಲ್ಲಲ್ಲ.
ಅಲ್ರಿ, ಕಲ ಕಡೆ ಹೇಳ್ಬೇಡ್ರಿ ಸರ್.
ಇಲ್ಲಿ ಬರ್ತಲ್ರಿ.
ನಾವು ಅಲ್ರಿ, ಡಿಪಾರ್ಟ್ಮೆಂಟ್ದವ್ರ.
ಈಗ ಸರ್ ಇಲ್ಲಿ ಅಡ್ರಿ. ಸರ ಸರ ಹಿಂಗ ಹಿಂಗ.